ತಟ್ಟೆ ಒಳಗ ಕತ್ತಿ ಬಿದ್ದಿರ್ತೈತಿ ನನಗ ನೋಡ್ರಿ ಅದ್ರಕ್ಕಿಂತ ಹೆಚ್ಚು ಬೇರೆದವ್ರು ತಟ್ಟೆ ಒಳಗ ನನ ಬಿದ್ದದ್ದ ನಾವ್ ಎತ್ತಿ ಎತ್ತಿ ಹೇಳ್ತೀವಿ ಇದು ಎಟ್ರ ಮಟ್ಟಿಗೆ ಸರಿ ಅದನ್ನ ಅವರೇ ತಿಳ್ಕೊಬೇಕು ಅವರು ಜವಾಬ್ದಾರಿ ಸ್ಥಾನದಾಗಿದಾರಲ್ಲ ಅವ್ರೇನೋ ಒಂದು ಪಂಚಾಯತಿ ಮೆಂಬರ ಅವರು ಮುಖ್ಯಮಂತ್ರಿ ಆದವ್ರ ಇದಾರು ಸಾಕಷ್ಟು ವಿರೋಧ ಪಕ್ಷದ ನಾಯಕ ಆದವ್ರ ಇದನ್ನ ಯಾಕೆ ಇಂಥವೆಲ್ಲ ಮಾಡಿ ಮೊನ್ನೆ ಅಸೆಂಬ್ಲಿ ಬೆಳಗಾವದ ಬೆಂಗಳೂರದಲ್ಲಿ ಒಂದು ದಿನ ಅಧಿವೇಶನ ನಡ್ಲಿಕ್ಕೆ ಇಡ್ಲಿಲ್ಲ ಈ ರಾಜ್ಯದ ಸಮಸ್ಯೆಗಳ ನೂರಾರು ಸಾವಿರಾರು ಸಮಸ್ಯೆಗಳಿದಾವೆ ನೀರಾವರಿ ಯೋಜನೆಗಳಾಗಬೇಕು ಬರ ಬಿದ್ದೀನಿ ನಿನ್ನೆಲ್ಲಿ ಮುಖ್ಯಮಂತ್ರಿಯವರು ಜುಗುಳದಲ್ಲಿ ಬಂದು ಬೆಳೆ ಹಾನಿಗಳಾಗಿದ್ದವು ಎಷ್ಟೋ ಎಕರೆ ಕಬ್ಬು ಶೇಂಗಾ ಹುರುಳಿ ಅವುದ್ದ ಎಲ್ಲ ಹಾಳಾಗಿದ್ದವು ಅದನ್ನು ಕುಡಿಸೋ ಅಲ್ಲಿ ನೀವು ಹೆಚ್ಚಿಗೆ ಗಮನ ಕೊಡಲೇ ಎಷ್ಟೋ ಜನ ಜುಗುಳು ಮಂಗಾವತಿ ಶಾಪುರ ಮತ್ತು ರಾಯಬಾಗ ತಾಲೂಕದಲ್ಲಿ ನಾಲ್ಕದ ಹಳ್ಳಿ ಶಿಫ್ಟ್ ಅದನ್ನು ಅದನ್ನ ಯಾರು ತಯಾರಿಲ್ಲ ಜನ ಸಾಯ್ತಾ ಇದ್ದಾರೆ ಇಲ್ಲಿ ಬಸವೇಶ್ವರ ಯಾತ್ ನೀರಾವರಿ ನೀನು ನೀವೇ ಟ್ರೀಟ್ಮೆಂಟ್ ತೊಗೊಂಡಿದಿರಿ ನಿಮಗೆ ಟ್ರೀಟ್ಮೆಂಟ್ ಕೊಡಿ ನಾನು ಕೊಡಿದ್ದೇನೆ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಒತ್ತಾಯ ಮಾಡಲಿಲ್ಲ ವಿರೋಧ ಪಕ್ಷದವ್ರ ಕೆಲಸ ಅಲ್ಲ ಜನರಿಗೆ ಕೇವಲ ಆಡಳಿತ ಪಕ್ಷದವ್ರು ಅದನ್ನ ಅಭಿವೃದ್ಧಿ ಮಾಡೋದು ಅವ್ರನ್ನೂ ನಮ್ಮ ತಪ್ಪುಗಳನ್ನು ಹಿಂಡಿ ಬಸವೇಶ್ವರ ಯಾತ್ ನೀರಾವರಿ ಒತ್ತು ಕೊಡಲಿಲ್ಲ ಬಸವೇಶ್ವರ ಯಾತ್ ನೀರಾವರಿ ಒಳಗೆ ಅಸೆಂಬ್ಲಿಯಾಗಿ ಇಳಿಬೇಕಾಯ್ತು ಸಾವಿರಾರು ಅರವತ್ತೈದು ಸಾವಿರ ಎಕರೆ ಜಮೀನುಗಳಿಗೆ ನೀರು ಕುಡಿದೈತಿ ಅದನ್ನು ನಮ್ಮ ಶಾಸಕರು ಒಂದು ವರ್ಷದಿಂದ ಹೇಳಕಾದರೂ ಅದನ್ನ ಯಾಕೆ ವಿಳಂಬ ಮಾಡ್ತಿದ್ದೀರಿ ಅಂತ ಕೇಳುವಂತದ್ದು ಯಾರಾದರೂ ವಿಳಂಬಕರು ಕೇಳಿದಾರ ಅದನ್ನ ಯಾರು ಮಾಡ್ತಾರೆ ನೀರಾವರಿ ಯೋಜನೆಗಳ ಜನ ಬರಗಾಲ ಬಿತ್ತು ಬರಗಾಲದಲ್ಲಿ ಎಷ್ಟು ನೀವು ತೊಂದರೆ ಅನುಭವಿಸಿದ್ರಿ ನದಿ ಪಕ್ಕದಲ್ಲಿ ಇರುವಂತ ಜಮೀನದವರಿಗೆ ಮೂರು ತಿಂಗಳು ಲೈನ್ ತೆಗೆದು ಹೋಗದ್ರ ಅವರ ಹೊಲಕ್ಕೆ ನೀರಿದ್ದು ಕುಡಿ ನೀರಿಸಲು ಆಗತ್ತಾ ಕುಡಿ ನೀರ ಅದು ಜನಗಳು ಕುಡಲಕ್ಕೂ ಬರ್ತಿರಲಿಲ್ಲ ಆ ನೀರು ಆಮೇಲೆ ಅದನ್ನ ಫಿಲ್ಟರ್ ಮಾಡಿ ಕೊಡ್ತೀವಿ ನಾವು ಮಲ್ಟಿವಿಲೇಜ್ ಇದಾವಲ್ಲ ಅಲ್ಲಿ ಬಂದ್ ಮಾಡ್ರಿ ನಾ ಎಲ್ಲಿ ಮಲ್ಟಿವಲೇಜ್ ಇಲ್ಲ ಅಲ್ಲಿ ನಮ್ಗೆ ಜನ ಅಲ್ಲಿ ಬೆಳೀತಿದ್ರು ಬೆಳಿ ಒಂದ್ ಸ್ವಲ್ಪ ಬೆಳೆದಿಂದ ಇದ್ದು ಬೆಳೆಗಳ ಬೇಸಿಗೆಯಲ್ಲಿ ನೀರ್ ಇಲ್ದ ಅದು ಈ ಹೊಳಿ ಬಂದು ಅದು ಅವ್ರ ಹೆಂಗ್ ಬದುಕವ್ರ ಈ ಬರಗಾಲದಿಂದ ಇದ್ದವ್ರು ಏನೇನೋ ನಾವು ಮನೆ ನೀರ್ ಕೊಟ್ಟಿವ ಏನ್ ಕೊಟ್ಟಿವ್ರಿಗೆ ಏನ್ ಕೊಟ್ಟಿವ್ಲಿಲ್ಲ ಅದನ್ನ ಯಾರ ವಿರೋಧ ಪಕ್ಷದವ್ರು ಯಾಕೆ ಕೇಳ್ತಾರ ನೀರ್ ಕೊಟ್ಟರೆ ಬದುಕ್ತಾರ ಏನ್ರಿ ಜನ ಈ ಮೂವತ್ತೇಳಿ ಅನಂತಪುರ್ ಷಪಿ ಜಿಲ್ಲಾ ಪಂಚಾಯಿತಿ ಮಧುವಾಮಿ ಷಟಪ ನೀವೆಲ್ಲ ಟ್ಯಾಂಕರ್